If you read Hebrews chapter 1 and verse 3, the Bible says God created everything by his power. And the same God who created the sun, the moon, the earth, the plants, the mountains, the seas, also created a body. ಫಾರ್ ಹಿಮಸೆಲ್ಫ್ ಅದೇ ದೇವರು ಸೂರ್ಯನನ್ನು ಚಂದ್ರನನ್ನು ಭೂಮಿಯನ್ನು ಗ್ರಹಗಳನ್ನು ಪರ್ವತಗಳನ್ನು ಸಮುದ್ರವನ್ನು ಹಾಗೂ ತನಗಾಗಿ ಶರೀರವನ್ನು ಸಹ ಸೃಷ್ಟಿ ಮಾಡಿದನು ದಿಸ್ ಯು ಫೈಂಡ್ ಚಾಪ್ಟರ್ ಟೆನ್ ವರ್ಸ್ ಫೈವ್ ಇದನ್ನು ನೀವು ಇಬ್ರಿಯ ಹತ್ತು ಐದರಲ್ಲಿ ನೀವು ಓದಿಕೊಳ್ಳಬಹುದು ದಿ ಆಲ್ ಮೈಟಿ ಟಿ ಗಾಡ್ ಕ್ರಿಯೇಟೆಡ್ ಅ ಬಾಡಿ ಫಾರ್ ಹಿಮ್ಸೆಲ್ಫ್ ಜಸ್ಟ್ ಲೈಕ್ ಅ ಮ್ಯಾನ್ ಅಂಡ್ ಕೇಮ್ ಇನ್ ಟು ದಿಸ್ ವರ್ಲ್ಡ್ ಸರ್ವಶಕ್ತನಾದ ದೇವರು ಆತನ ಲೋಕಕ್ಕೆ ಬಂದಾಗ ಮನುಷ್ಯನ ಶರೀರದಂತೆ ತನಗಾಗಿ ಸೃಷ್ಟಿಸಿ ಆತನ ಲೋಕಕ್ಕೆ ಬಂದನು ವೆನ್ into this world ಟು atani ವರ್ಲ್ಡ್ ಮತ್ತು one ಲೋಕಕ್ಕೆ ಬಂದಾಗ ಒನ್ ಸೈಡ್ he ವಾಸ್ ಗಾಡ್ ondu ಒಂದು ಕಡೆ ಆತನು ದೇವರಾಗಿದ್ದನು ಮತ್ತು ದೇವರನ್ನು ಪ್ರಕಟಿಸಿದನು ಆನ್ ದಿ ಅದರ್ ಸೈಡ್ revealed God. ಮ್ಯಾನ್ ಇನ್ನೊಂದು ಕಡೆ ಆತನು ಮನುಷ್ಯನನ್ನು ಪ್ರಕಟಿಸಿದನು ಜೀಸಸ್ ವಾಸ್ ಬೋತ್ ಮ್ಯಾನ್ ಗಾಡ್ ಏಸು ಮನುಷ್ಯ ಮತ್ತು ದೇವರು ಆಗಿದ್ದನು ಬೈಬಲ್ ಸೇಸ್ ಇನ್ ಲೂಕ್ ಚಾಪ್ಟರ್ ಟ್ವೆಂಟಿ ಫೋರ್ ಅಂಡ್ ನೈನ್ಟೀನ್ ಲೂಕ ಇಪ್ಪತ್ನಾಲ್ಕು ಹತ್ತೊಂಬತ್ತರಲ್ಲಿ ಸತ್ಯವೇಧವು ಹೇಳುತ್ತದೆ ಜೀಸಸ್ ವಾಸ್ ಮೈಟಿ ವರ್ಡ್ ಡೀಡ್ ಆಸ್ ಪ್ರಾಫಿಟ್ ಏಸು ಕೃತ್ಯದಲ್ಲಿಯೂ ಮಾತಿನಲ್ಲಿಯೂ ಸಮರ್ಥನಾದ ಪ್ರವಾದಿಯಾಗಿದ್ದನು On the other side, he was also a man who cried in times of sorrow. Just like you have the Prime Minister of India. A Prime Minister rules over the whole nation. But he is also the Member of Parliament. ಕಾನ್ಸ್ಟಿಟ್ಯೂಯನ್ಸಿ ಇನ್ ಆದರೆ ಅವರು ಸಹ ದೊಡ್ಡ ದೇಶದಲ್ಲಿಯ ಒಂದು ಸಣ್ಣ ಲೋಕಸಭಾ ಕ್ಷೇತ್ರದಿಂದ ಲೋಕಸಭಾ ಎನ್ಫೋರ್ಸಿಂಗ್ ದ ರೂಲ್ಸ್ ಆಫ್ ದ ಅವರು ಪ್ರಧಾನಿಯಾಗಿರುವಾಗ ಸಣ್ಣ ಬಲದಿಂದ ಆಳ್ವಿಕೆ ಮಾಡುತ್ತಾ ದೇಶಕ್ಕೆ ನಿಯಮಗಳನ್ನು ತರುತ್ತಾರೆ ಅಥವಾ ದೇಶದ ನಿಯಮಗಳನ್ನು ಅನುಸರಿಸುತ್ತಾರೆ ಬಟ್ ವೆನ್ ಪಾರ್ಲಿಮೆಂಟ್ ಮೆಂಬರ್

ತನ್ನ ಕ್ಷೇತ್ರದ ಜನರನ್ನು ಕಣ್ಣೀರನ್ನು ಒರೆಸಲು ಪ್ರಯತ್ನಿಸುತ್ತಾರೆ ಜೀಸಸ್ ಅದರಂತೆಯೇ ಹಿಡ್ ವಿತ್ ಆಲ್ ದಿ ಅಥಾರಿಟಿ ರೂಲ್ ದ ವರ್ ಒಂದು ಕಡೆ ಎಲ್ಲಾ ಅಧಿಕಾರದಿಂದ ಈ ಲೋಕವನ್ನು ಆತನು ಆಳುತ್ತಾನೆ ಆನ್ ದಿ ಅದರ್ ಸೈಡ್ ಈಸ್ man who ಕ್ರೈಸ್ ವಿತ್ ಎಸ್ ಪೀಪಲ್

And when Jesus was in this world, when he saw the sufferings of the people, and when he showed himself as man, he prayed to the Almighty God for him to bring answers to every one of his prayers for himself.

ತಾನು ಮನುಷ್ಯನಾಗಿ ಪ್ರಾರ್ಥಿಸಿದ್ದಾಗ್ಯೂ ಆತನು ಪರಲೋಕದ ದೇವರಾಗಿ ಮನುಷ್ಯನ ಪ್ರಾರ್ಥನೆಗಳಿಗೆ ಉತ್ತರಿಸಿದನು ಮತ್ತು ಪರಲೋಕದಿಂದ ಮನುಷ್ಯರನ್ನು ಆತನು ಆಳಿದನು ಆಂಡ್ ಇನ್ ದ ಸೇಮ್ ವೇ ಹಿ ಸೇಸ್ ಮೈ ಚಿಲ್ಡ್ರನ್ ಆಸ್ ಐ ಪ್ರೇಡ್ ಯು ಆಲ್ಸೋ ಪ್ರೇ ಆನ್ಅರ್ ಮತ್ತು ಅದೇ ರೀತಿಯಲ್ಲಿ ತನ್ನ ಮಕ್ಕಳಿಗೆ ತಾನು ಭೂಮಿಯ ಮೇಲೆ ಪ್ರಾರ್ಥಿಸಿದ ಹಾಗೆ ನೀವು ಸಹ ಪ್ರಾರ್ಥಿಸಿರೆಂದು ಲುಕ್ ಏಟೀನ್ ವರ್ಸ್ ಒನ್ ಟು ಪ್ರೇ ಫೈಂಟ್ ನಾಟ್ ಲೂಕ ಹದಿನೆಂಟು ಒಂದರಲ್ಲಿ ಆತನು ಹೇಳುತ್ತಾನೆ ಮನುಷ್ಯರು ಬೇಸರಗೊಳ್ಳದಂತೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂದು ಆತನು ಹೇಳಿದನು ವೆನ್ ಯು ಪ್ರೇ ವಾಟ್ ಹ್ಯಾಪನ್ಸ್ ನೀವು ಪ್ರಾರ್ಥನೆ ಮಾಡುವಾಗ ಏನಾಗುತ್ತದೆ

ಇಡೀ ಪ್ರಪಂಚವೇ ದೇವರ ಸಿಂಹಾಸನದ ಮುಂದೆ ನಿಂತಿರುವುದನ್ನು ಅವರು ಕಂಡರು ಆತನು ಗ್ರಹಗಳು ಸುತ್ತುತ್ತಿರುವುದನ್ನು ಅವರು ನೋಡಿದರು ದೇವರ ಸಿಂಹಾಸನದ ಮುಂದೆ ಹಾದು ಹೋಗುತ್ತಿರುವುದನ್ನು ನೋಡಿದರು ಅವು ಆತನ ಮುಂದೆ ಅಡ್ಡ ಬಿದ್ದು ತಮ್ಮ ದಾರಿಯಲ್ಲಿ ಹೋಗುತ್ತಿರುವುದನ್ನು ಆತನು ಕಂಡನು

ಮತ್ತು ಕರ್ತನು ಹೇಳಿದನು ಮೈ ಮೈಸಾನ್ ನನ್ನ ಮಗನೇ ದೀಸ್ ಆರ್ ದ ಪೀಪಲ್ ವಿಚ್ ಆರ್ ಕಮಿಂಗ್ ಟು ಆಸ್ ಲೈಟ್ ಈ ಪ್ರಾರ್ಥನೆಗಳು ದೀಪಗಳ ಉಪಾದಿಯಲ್ಲಿ ನನ್ನ ಮುಂದೆ ಬರುತ್ತಲಿವೆ ಸಮ್ ಸ್ಮಾಲ್ ಸ್ಟ್ರೀಕ್ಸ್ ಆಫ್ ಲೈಟ್ ಕೆಲವು ಸಣ್ಣ ಬೀದಿ ದೀಪಗಳು ಸಮ್ ವೆ ಥಿಕ್ ಸ್ಟ್ರೀಕ್ಸ್ ಆಫ್ ಲೈಟ್ ಕೆಲವು ದೊಡ್ಡ ಬೀದಿ ದೀಪಗಳಂತೆ ಸಿಂಗಲ್ ಪೀಪಲ್ ಪ್ರೇಯಿಂಗ್ ಒಬ್ಬ ವ್ಯಕ್ತಿ ಪ್ರಾರ್ಥಿಸ್ತದೆ ಮೆನಿ ಪೀಪಲ್ ಪ್ರೇಯಿಂಗ್ ಬಹಳ ಜನರು ಎಲ್ಲಾ ಪ್ರಾರ್ಥನೆಗಳು ದೇವರ ಸಿಂಹಾಸನದ ಮುಂದೆ ದೀಪಗಳಾಗಿ ಹೋಗುತ್ತಾ ಇದ್ದವು ಹೌ ಪ್ರೇಯರ್ಸ್ ಗೋ ಟು ದ ಆಫ್ ಗಾಡ್ ಈ ರೀತಿಯಲ್ಲಿ ನಿನ್ನ ಪ್ರಾರ್ಥನೆಗಳು ದೇವರ ಸಿಂಹಾಸನದ ಮುಂದೆ ಹೋಗುತ್ತವೆ ಪ್ರಕಟಣೆ ಐದು ಎಂಟು ಈಗ ಹೇಳುತ್ತದೆ

ದೀಪವು ಹೋಗಿ ಸಂಪರ್ಕ ಬೆಳೆಸುತ್ತಿತ್ತು ಅಂದ ಲಾರ್ಡ್ ಸೆಟ್ ನೌ ಮೈ ಪೀಪಲ್ ವಿಲ್ ಫೀಲ್ ಮೈ ಪ್ರೆಸೆನ್ಸ್ ಈಗ ನನ್ನ ಜನರು ನನ್ನ ಪ್ರಸನ್ನತೆಯನ್ನು ಅನುಭವಿಸುವರೆಂದು ಕರ್ತನ ಹೇಳುತ್ತಾರೆ ಹೌದು ನನ್ನ ಸ್ನೇಹಿತರೆ ಎವ್ರಿ ಒನ್ ಆಫ್ ಯೋರ್ ಪ್ರೇಯರ್ಸ್ ಇಸ್ ಕನೆಕ್ಟೆಡ್ ಟು ದ ಥ್ರೋನ್ ಆಫ್ ದಿ ಆಲ್ ಮೈಟಿ ಗಾಡ್ ನಿನ್ನ ಎಲ್ಲಾ ಪ್ರಾರ್ಥನೆಗಳು ಸರ್ವಶಕ್ತ ದೇವರಲ್ಲಿ ಸಂಪರ್ಕವನ್ನು ಹೊಂದುತ್ತವೆ ದ ಪ್ರೇಯರ್ ಆಫ್ ಜೀಸಸ್ ವಾಸ್ ಕನೆಕ್ಟೆಡ್ ಟು ಗಾಡ್ ಯೇಸುವಿನ ಪ್ರಾರ್ಥನೆ ದೇವರಿಗೆ ಮುಟ್ಟಿತು Your prayers also will be connected to God. That's why God doesn't allow your prayers alone to be offered. In Hebrews 7.25 Romans 8.34 Jesus the man is also praying along with you. मनुष्य सीरी प्रार्थसो हम जीटर्सी रक्त मध्यस्थिक वह बयसो नहीं प्रार्थ प्रार्थस your prayers are going along with the blood of jesus christ that's the prayer that you offer when you become god's children when you give your life to jesus and say, jesus wash me with your blood

come along with your prayers and it will go as a light to god do you say that you are a child of jesus how many of you say you're the child of jesus amen amen, amen. surely your prayers will reach the throne of god ನಿಶ್ಚಯವಾಗಿ ನಿಮ್ಮ ಪ್ರಾರ್ಥನೆಗಳು ದೇವರ ಸಿಂಹಾಸನಕ್ಕೆ ಮುಟ್ಟುತ್ತವೆ ಬಿಕಾಸ್ ಯು ಆರ್ ನಾಟ್ ಪ್ರೇಯಿಂಗ್ ಅಲೋನ್ ಯಾಕಂದ್ರೆ ನೀನು ಒಬ್ಬನೇ ಪ್ರಾರ್ಥಿಸ್ತಾ ಇಲ್ಲ ಸಂಬಡಿ ಎಲ್ಸ್ praying ಅಲಾಂಗ್ with you. ಇನ್ನೊಬ್ಬರು ನಿನ್ನೊಟ್ಟಿಗೆ ಸೇರಿ ಪ್ರಾರ್ಥಿಸುತ್ತಿದ್ದಾರೆ ಹೂ that ದಟ್ ಸಂಬಡಿ ಇನ್ನೊಬ್ಬರು ಅಂದ್ರೆ ಯಾರು ದ ನೇಮ್ ಆಫ್ ದಟ್ ಸಂಬಡಿ is praying ಅಲಾಂಗ್ with ಅಸ್ ಇನ್ನೊಬ್ಬರು ನಮ್ಮೊಟ್ಟಿಗೆ ಪ್ರಾರ್ಥಿಸ್ತಿದಾರಲ್ಲ ಅವರು ಯಾರು ಎಂಬುದಾಗಿ ನಾವು ಕೂಗಿ ಹೇಳೋಣವೇ ಶಾಲ್ ವಿ ಹ್ಯಾಂಡ್ಸ್ ಅಂಡ್ ಶೌಡ್ ಇಸ್ ನೇಮ್ ನಮ್ಮ ಕೈಗಳೆತ್ತಿ ಆತನ ಹೆಸರನ್ನ ಮೋರ್ ಟೈಮ್ ಜಸ್ಟ್ ದ ಪೀಪಲ್ ಒನ್ ಒನ್ ಮೋರ್ ಮೋರ್ ಟೈಮ್ ಟೈಮ್ ಸಾರಿ ಅ ಲೋನ್ ಜೀಸ್ ಅಲಾಂಗ್ ವಿತ್ ಯು ಆತನು ನಿಮ್ಮೊಂದಿಗೆ ಸೇರಿ ಪ್ರಾರ್ಥಿಸುತ್ತಾನೆ ಎವ್ರಿ ಒನ್ ಆಫ್ ಯೋರ್ಸ್ ನಿಮ್ಮ ಎಲ್ಲ ಪ್ರಾರ್ಥನೆಗಳು ಉತ್ತರಿಸಲ್ಪಡುತ್ತವೆ ಸ್ತೋತ್ರವಾಗಲಿ ಸ್ತೋತ್ರವಾಗಲಿ ಈಗಲೇ ಕರ್ತನೆಗೆ ಕೋ ಹೇಳಿರಿಟ್ ಆತ್ಮವನ್ನು ನನಗೆ ಕೊಡುಪಿ ಕೊಡುಕ್ ನಾವು ಪ್ರಾರ್ಥನೆಯಲ್ಲಿ ದೇವರ ಮಹಿಮೆಯು ನಮ್ಮ ಮೇಲೆ ಈಗಲೇ ಇಳಿದು ಬರುತ್ತಾ ಇದೆಲ್ಲರನ್ನ ಮೃದೆಯೋಣ್ ಜೀಸ್ ಯೇಸುವಿನ ಆತ್ಮವೇ ಕರ್ತನೆ ಎಂದು ಹೇಳೋಣ Holy Spirit, Dhatmane, who is the Spirit of Jesus, yes, we atma, we. come into me, come into me, come into me, Lord make me pray. Pray, Daddy, my Father, unite me with God, Holy Spirit. ಎವ್ರಿಬಡಿ ಕ್ರಾ ಎಲ್ಲರೂ ಕೂಗಿರಿ ಯುನೈಟ್ ಮೀ ವಿತ್ ಗಾಡ್ ದೇವರೊಂದಿಗೆ ನನ್ನ ಒಂದು ಮಾಡು ಹೋಲಿ ಸ್ಪಿರಿಟ್ ಯುನೈಟ್ ಬಂದು ನನ್ನ ಮತ್ತು ದೇವರೊಂದಿಗೆ ಒಂದು ಮಾಡು ಕಮಾನ್ ರೈಟ್ ನಾ ಸುದ್ಧಾತ್ಮನೆ ಈಗಲೇ ಬರುತ್ತಿದ್ದಾನೆ ಯುಟಿಂಗ್ ಆಲ್ ವಿತ್ ಅವರ್ ಹೆ ನಮ್ಮ ಪರಲೋಕದ ತಂದೆಯೊಂದಿಗೆ ನಮ್ಮನ್ನು ಒಂದು ಮಾಡುತ್ತಿದ್ದಾನೆ right now. ರೈಟ್ ನಾವು ತುಂಬಿಸುತ್ತಿದ್ದಾನೆ The Lord, Holy Spirit, enter into everyone, Lord. Holy Spirit, enter into everyone. Fill, Lord. Fill us, Lord, and connect our spirit with your spirit, Lord. In the name of Jesus. In the name of Jesus. ಿ ಒನ್ ವಿಚ್ ಎಲ್ಲರನ್ನು ಸಂತೋಷದಿಂದ ತುಂಬಿಸು ನೋವಿಂಗ್ ಗಾಡ್ ಈಸ್ ಇನ್ ದೇಮ್ ಲಾ ದೇವರು ನನ್ನ ಜೊತೆಯಲ್ಲಿ ಇದ್ದಾನೆ ಎಂಬುದಾಗಿ ತಿಳಿದುಕೊಳ್ಳಲಿ ಫಾದರ್ ಇಸ್ ಇನ್ ದೆಮ್ ಲೋಹ ಅಂದುವ ತಮ್ಮಲ್ಲಿ ಇದ್ದಾನೆಂದು ಕರ್ತನೆ ಕರ್ತನೆ ಸಂತೋಷ ಲೆಟ್ ಇಟ್ ಫೀಲ್ ಎಲ್ಲರನ್ನೂ ತುಂಬಿಸಲಿ ಎವ್ರಿ ಫಿಯರ್ ಗೋ ಎಲ್ಲ ಬಾಯ್ ಹೊರಟು ಹೋಗಲಿ ಎವ್ರಿ ಲೋನ್ಲಿನೆಸ್ ಏಕಾಂಗಿತನ ಹೊರಟು ಹೋಗಲಿ ಫ್ರೀ ಇನ್ ಜೀಸಸ್ ನಾಮದಲ್ಲಿ ಅವರು ಸ್ವತಂತ್ರ ಆಗಲಿ ಹೋಲಿ ಆತ್ಮನಲ್ಲಿ ಸಂತೋಷನು ಕಾಣಿ ಸಿಹಿ ಹೊಂದಿಕೊಳ್ಳಿರಿ ಸಿಹಿ ಹೊಂದಿಕೊಳ್ಳಿರಿ